ಓಂ. ಇಳಿದು ಬಾ ತಾಯಿ ವರಕವಿ ಬೇಂದ್ರೆಯವರ ಈ ಅಧ್ಯಯನ ಗ್ರಂಥದ ಸಾರರೂಪದ ಅಧ್ಯಯನ. ಈಗ ನಾವು ಅವರ ಸುಪುತ್ರ ಶ್ರೀ ವಾಮನ ಬೇಂದ್ರೆಯವರು ಬರೆದಂಥ ಜೀವನ ಪರಿಚಯ, ವರಮುಖಿ ವರ ವರ ವರಕವಿ ಬೇಂದ್ರೆಯವರ ಜೀವನ ಪರಿಚಯ ಅದನ್ನು ಅಧ್ಯಯನ ಮಾಡ್ತಾ ಇದ್ದೇವೆ. ಹತ್ತೊಂಬತ್ತು ನೂರ ಅರವತ್ತಾರು ಬೇಂದ್ರೆಯವರು ಆಕಾಶವಾಣಿಯಲ್ಲಿ ಮಾಡ್ತಿದ್ದ ಹತ್ತು ವರ್ಷದ ಕೆಲಸದ ಅವಧಿ ಮುಗಿಯಿತು. ಅದು ಮುಗೀತು ಅನ್ನುವಷ್ಟರೊಳಗೆ ಒಂದು ಒಳ್ಳೆಯ ಕೆಲಸ, ಒಂದು ಅವ್ರಿಗೆ ಒಂದು ಒಂದು ಅವರ ಪತ್ನಿ ಅವರ ಪತ್ನಿ ತಾಯಿ ಲಕ್ಷ್ಮೀಬಾಯಿಯವರ ನಿಧನ ಆಯಿತು. ಒಳ್ಳೆಯ ಕೆಲಸ ಏನಾಯಿತು ಅಂದರೆ, ಸರ್ಕಾರದಿಂದ ಐದು ನೂರು ರೂಪಾಯಿ ತಿಂಗಳಿಗೆ ಮಾಸಾಶನ ಮಂಜೂರಾಯಿತು. ಹತ್ತೊಂಬತ್ತು ನೂರ ಅರವತ್ತಾರರೊಳಗೆ ಐದು ನೂರು ರೂಪಾಯಿ ದೊಡ್ಡ ಅಮೌಂಟ್ ಆವಾಗಿನ ಕಾಲಕ್ಕೆ ಒಂದರ್ಥದಲ್ಲಿ. ಇರಲಿ, ನಾನು ಇನ್ನು ಹೇಳಿದೆ, ಗುರುಗಳ ಭೆಟ್ಟಿ ಅಧ್ಯಾತ್ಮ ಸಾಧನೆ, ಗೆಳೆಯರ ಭೆಟ್ಟಿ ಸ್ನೇಹ ಸಾಧನೆ, ಮಕ್ಕಳ ಸಹವಾಸ ವಾತ್ಸಲ್ಯ ಸಾಧನೆ, ವಿವಿಧ ಸಾಮಾಜಿಕ ಹಂತ ಹಂತದ ಜನರ ಭಟ್ಟಿ ಸಖ್ಯ ಸಾಧನೆ ಅವರದಾಗಿತ್ತು. ಅವರ ಹೆಂಡತಿ ತೀರ್ಕೊಂಡಾಗ ಅವರು ಆಕೆಯನ್ನು ಎಷ್ಟು ಚಂದ ವರ್ಣನ ಮಾಡ್ಯಾರ ಎಷ್ಟೋ ಕವನಗಳಲ್ಲಿ, ಅದನ್ನು ಎಲ್ಲರೂ ತಾವು ಅನೇಕರು ಓದಿರಬಹುದು. ನನ್ನ ಚಿತ್ತದಾಗಿನ ಚಿತ್ರಕಾರ ಬರದಾನ ಚಿತ್ತಕ ಕಣ್ಣ, ನಾ ಕಂಡ ಬೆಳಕಿನ ಹಣ್ಣ ಅಂತ ಹೇಳಿ ಹೇಳ್ಯಾರ ಅವರು. ದಾಂಪತ್ಯ ಸಾಧನೆಯು ಮಂಗಲವೆಂದು ಬೇಂದ್ರೆಯವರು, ನೋಡ್ರಿ ಇಲ್ಲಿ, ದಾಂಪತ್ಯ ಸಾಧನೆಯು ಮಂಗಲವೆಂದು ಬೇಂದ್ರೆಯವರು ಮೃತದೇಹದ ಸುತ್ತಮುತ್ತ ಕುಳಿತು ಜನರಿಗೆ ಸೌಂದರ್ಯ ಲಹರಿ, ಆ ಸೌಂದರ್ಯ ಲಹರಿಯ ಮೊದಲ ಮೂವತ್ತು ಶ್ಲೋಕಗಳು ಬಹಳ ಅದ್ಭುತವ, ಬಹಳ ಪವಿತ್ರವಾದವು ಅಂತ ಹೇಳ್ತಾರೆ. ಅವುಗಳ ಭಾವಗ್ರಹಣವನ್ನು ಇಲ್ಲೇ ಮುಕ್ತ ಕಂಠದಲ್ಲಿ ಅವರು ಮಾಡಿಬಿಟ್ಟಾರೆ. ಅದನ್ನು ಓದಿ ತೋರಿಸ್ತಾರೆ ಜನರಿಗೆ ಆ ಅವರ ತಮ್ಮ ಧರ್ಮಪತ್ನಿಯ ಆ ಶವದ ಎದುರಿಗೆ. ಅದ್ಭುತ ಅಲ್ಲ? ಒಂದು ಎರಡು ಮೂರು ಅವರ ಭಾವಗ್ರಹಣದ ಪದ್ಯಗಳನ್ನು ನಾನು ಎರಡು ಪದ್ಯಗಳನ್ನು ಮಾತ್ರ ಓದ್ತೇನೆ. ಅಂದರೆ ಮನುಷ್ಯನ ಅಹಂಕಾರ ಹೋಗಬೇಕದು ಅನ್ನುವ ಅರ್ಥ ಇಲ್ಲಿದೆ ಅನ್ನಿಸ್ತದೆ ನಂಗೆ. ಅಂದರೆ ನಾವು ನಿನ್ನನ್ನು ಹೊಗಳ್ತಾ ಇದ್ದೇವೆ ಅಲ್ಲ, ನಾನು ತಮ್ಮ ತಾಯಿ ಅಂಥೇಳಿ. ಆನಂದಲಹರಿ ಅಂದರೆ ಜಗದ ಈಶ್ವರಿ, ಆ ಪಾರ್ವತಿ, ಆ ಪರಮೇಶ್ವರಿ ಎಲ್ಲರೂ ಒಂದೇ. ಪಾರ್ವತಿ, ಲಕ್ಷ್ಮೀ, ಸರಸ್ವತಿ ಎಲ್ಲರೂ ಒಂದೇ ಎಂಬ ಅರ್ಥದಲ್ಲಿ ಇದು ಸೌಂದರ್ಯ ಲಹರಿ ಅದ. ಈ ಹಗಲ ಬೆಳಗುವೆನು ಎಂದು ಹಣತಿಯೊಂದೆತ್ತಿ ಎತ್ತಲಹುದೇ, ಬೆಳದಿಂಗಳಲ್ಲಿ ಬಸಿಗಲ್ಲ ನೀಡಿ ತಿಂಗಳನ್ನು ತಣಿಯಬಹುದೇ? ಆ ಕಡಲ ತುಂಬಲೆಂದೆನುತ ಹೊಳೆಯು ಹರಿಹರಿವುದೇನು ಹುಚ್ಚು? ಏ ಮಾತೇ ನಿನ್ನನೇ ನಿನ್ನ ಮಾತಿನಲ್ಲಿ ಹೊಗಳಲೇನು ಹೆಚ್ಚು. ಇನ್ನೊಂದು ಹೇಳ್ತೇನೆ. ಹರನ ಮಡದಿನಿ ಹರಿಯ ಹಿಡಿದಿನಿ ವಿಧಿಯ ಬಿಡದಿಯಂದು. ನೋಡ್ರಿ, ಮೂರು ಮಂದಿ ಬಂದುಬಿಟ್ರು, ಬ್ರಹ್ಮ ವಿಷ್ಣು ಮಹೇಶ್ವರ ಹೆಂಡಂದ್ರು ಅಂದ್ರೆ ನೀನ ಜಗದೀಶ್ವರಿ ಅಂತ ಅರ್ಥದಲ್ಲಿ. ಹರನ ಮಡದಿನಿ ಹರಿಯ ಹಿಡಿದಿನಿ ವಿಧಿಯ ಬಿಡದಿಯಂದು, ಬಲ್ಲ ಜನರು ಬಲ್ಲಂತೆ ಹೊಗಳಿ ಮೆರೆಯುವೆರು ಬಲ್ಲೆವೆಂದು. ನಿನ್ನ ನೆಲೆಯು ನಿಲುಕುವದೆ ನುಡಿಗೆ ಕಂಗಳಿಗೆ ಕವಿಸಿ ಮಾಯೆ, ಮೂರ ಮೀರಿ ನಾಲ್ಕನೆಯದೇನು ನೀನಾಗಿ ಇರುವೆ ತಾಯೇ. ಮಾಸಾಶನ ದೊರೆಯಿತು. ಬೇಂದ್ರೆಯವರು ತಮ್ಮ ಧಾರವಾಡದ ಮನೆಯಲ್ಲಿ ಆರಾಮಾಗಿದ್ದರು. ಯಾಕಂದರೆ ಅವ್ರಿಗಾಗಲೇ ಎಪ್ಪತ್ತು ವರ್ಷಗಳಾಗಿ ಹೋಗಿದ್ದು, ಅಲ್ಲಿ ಇಲ್ಲಿ ಹೋಗ್ತಾಯಿದ್ದರು. ಬೇಂದ್ರೆಯವರು ಮನೆಯೊಳಗೆ ಮೂರೇ ಜನ, ವನ ವಾಮನ ಬೇಂದ್ರೆ, ಅವರ ಹೆಂಡತಿ, ಆಮೇಲೆ ಯಾಕಂದರೆ ಹಿರಿಯ ಮಗ ಪೂಣಾದಲ್ಲಿದ್ದ, ತನ್ನ ಮಕ್ಕಳ ಜೊತೆಯಲ್ಲಿ ಅಲ್ಲೇ ಇದ್ದುಬಿಟ್ಟಿದ್ದವ. ಮೈಸೂರು ವಿಶ್ವವಿದ್ಯಾಲಯ ಡಾಕ್ಟರೇಟ್ ಡಿಗ್ರಿಯನ್ನು ಪದವಿಯನ್ನು ಕೊಡ್ತದೆ. ಆಮೇಲೆ ಆಮೇಲೆ ಬೇಂದ್ರೆಯವರು ಸುಮಾರು ಹತ್ತೊಂಬತ್ತು ನೂರ ಅರವತ್ತೆರಡು ಅರವತ್ತೈದರ ನಂತರ ತಮ್ಮ ಮಗ ವಾಮನ ಬೇಂದ್ರೆಗೆ ಗುರುವಾಗ್ತಾರೆ. ಅವ ಕೇಳ್ತಾರೆ, ಇವರು ಗುರು ಆಗ್ತಾರೆ. ಅವರಿಬ್ಬರ ನಡುವೆ ಅದ್ಭುತವಾದ ಸಂವಾದ ಬಹಳ ಬೆಳೆದು ಬೆಳೆದು ಬರ್ತದೆ. ಅದಕ್ಕೆ ಅವರು ತಮ್ಮನ್ನು ಸಂವಾದ ಅಂತ ಹೆಸರಿಟ್ಕೊಂಡಾರೆ, ಸಂವಾದದ ವ್ಯಕ್ತಿ ಅಂಥೇಳಿ ಇಟ್ಕೊಂಡಾರೆ. ಎಷ್ಟೊಂದು ಮಗನ ಹತ್ರ ಸಂವಾದ ಮಾಡಿದಾರಂದ್ರೆ ಮುಂದೆ ಆತ ಶ್ರೀ ವಾಮನ ಬೇಂದ್ರೆಯವರು ಒಬ್ಬ ದೊಡ್ಡ ಸಾಹಿತಿ ರೂಪದಲ್ಲಿ ಆಗ್ತಾರೆ. ಇಷ್ಟ ಅಲ್ಲ, ಬೇಂದ್ರೆಯವರ ಸಮಗ್ರ ಸಾಹಿತ್ಯದ ಒಬ್ಬ ಅಧಿಕಾರಿ ಅಂದರೆ ಕೇವಲ ಹಕ್ಕಿನಿಂದ ಅರ್ಥ ಅಲ್ಲ, ಅದರ ಒಂದು ಆಳ ಅರಿವನ್ನು ಅರಿತಂಥ ವ್ಯಕ್ತಿಯಾಗಿ ರೂಪುಗೊಳ್ತಾರೆ ಅಂತ ಹೇಳ್ತೇನೆ. ಬೇಂದ್ರೆಯವರು ಅವರವರಿಗೆಲ್ಲ ಕಲಿಸ್ತಾರೆ. ಷಟ್ಚಕ್ರ ವಿಚಾರ, ಸಾಧನಾ ವಿಚಾರ, ಪಾತಂಜಲಿ ಪಾತಂಜಲಿ ಯೋಗ ವಿಚಾರ, ಭೌತಶಾಸ್ತ್ರ, ರಸಾಯನಶಾಸ್ತ್ರ, ವಿಜ್ಞಾನ, ಗಣಿತಶಾಸ್ತ್ರ, ಆಮೇಲೆ ಕನ್ನಡದ ಕಾವ್ಯಶಾಸ್ತ್ರ, ವೇದ, ಉಪನಿಷತ್ತು, ವಿಷ್ಣು ಸಹಸ್ರನಾಮ ಏನು ಬೇಕು. ಒಂದು ಮಾತು ಹೇಳ್ತಾರೆ ಅವರು, ನಿನಗೆ ಏನು ತಿಳಿತದ ಅಷ್ಟು ಓದು, ನಿನಗೆ ಏನೋ ಕೇಳುತ್ತಾ ಹೋಗು, ನಾ ಹೇಳ್ತೇನೆ ಕೆಲವು ಮಾತು, ಅದನ್ನು ಕೇಳುತ್ತಾ ಹೋಗು. ನಿನಗೇನು ತಿಳಿತು ಹೇಳು, ನಿನಗೇನು ತಿಳಿಯುವುದಿಲ್ಲ ಅದನ್ನು ಮತ್ತೆ ಮತ್ತೆ ಓದ್ತಾ ಹೋಗು. ಅದರ ಬಗ್ಗೆ ನನಗೆ ಕೇಳಬೇಡ, ನಿನಗೇನು ತಿಳಿದಿಲ್ಲ ಅದನ್ನು ಕೇಳಬೇಡ. ಯಾಕಂದರೆ ಅದು ನಿನಗೆ ತಿಳಿಯೋ ಕಾಲಕ್ಕೆ ತಿಳಿತದೆ. ಯಾಕಂದ್ರೆ ಎಷ್ಟೋ ವಿಷಯ ನನಗೂ ತಿಳಿದಿಲ್ಲ, ನಾನು ಬರೆದ ಕವನಗಳು ಎಷ್ಟೋ ನನಗೂ ತಿಳಿದಿಲ್ಲ ಅಂತ ನನಗೂ ಹೇಳಿದ್ದಾರೆ ಅವರು. ನನಗೂ ಹ್ಯಾಂಗೆ ಹ್ಯಾಂಗೆ ಏನೇನು ತಿಳಿತದೋ ಹಾಂಗೆ ಹಾಂಗೆ ನಾ ಹೇಳ್ಕೋತ ಹೋಗ್ತೇನೆ ಅಂಥೇಳಿ ಬೇಂದ್ರೆ ಅವರು ತಮ್ಮ ಮಗನಿಗೆ ಹೇಳಿದ್ರು ಅಂತ ವಾಮನ ಬೇಂದ್ರೆ ಅವರು ಲಿಖಿತಪಡಿಸ್ಯಾರ ಇಲ್ಲಿ. ನಾನು ನಮಸ್ಕಾರ ಮಾಡಿ ಹ್ಞೂ ಅಂದುಬಿಟ್ಟೆ ಅಂತ ಹೇಳ್ತಾರೆ. ಹತ್ತೊಂಬತ್ತು ನೂರ ಅರವತ್ತೆಂಟರಲ್ಲಿ ಕರ್ನಾಟಕ ವಿಶ್ವವಿದ್ಯಾಲಯ ಅವರಿಗೆ ಡಾಕ್ಟ್ರೇಟ್ ಡಿಗ್ರಿ ಕೊಡ್ತದೆ, ಗೌರವ ಡಾಕ್ಟ್ರೇಟ್ ಡಿಗ್ರಿ ಕೊಡ್ತದೆ. ಆವಾಗ ಅವ್ರ ಭಾಷಣದೊಳಗೆ ಭಾಳ ಚಂದ ಹೇಳ್ಯಾರ, ನೀ ಅಪ್ಪ ನೀವು ಇವತ್ತು ಡಾಕ್ಟ್ರೇಟ್ ಡಿಗ್ರಿ ಕೊಟ್ರಿ ಆತು, ಆದರೆ ನಾನು ಹುಟ್ಟಿನಿಂದ ಡಾಕ್ಟ್ರಲ್ಲೋ ಅಂತ ಹೇಳ್ತಾರೆ. ಹೆಂಗೆ? ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ, ಡಿ ಆರ್ ಬೇಂದ್ರೆ ಅಂತ ಎಲ್ಲರೂ ನಗುತ್ತಾರೆ. ಅನೇಕ ಕವನ ಸಂಕಲನಗಳು ಪ್ರಕಟ ಆಗ್ತಾವೆ. ಬಾ ಹತ್ತರ, ವಿನಯ, ಶ್ರೀಮಾತಾ, ಇದು ನಭೋವಾಣಿ, ಮತ್ತೆ ಶ್ರಾವಣ ಬಂತು, ಅದ್ಭುತವಾದ ಕವನ ಸಂಕಲನದು. ಆಮೇಲೆ ಬೇಂದ್ರೆಯವ್ರ ಬಗ್ಗೆ ಕೆಲವರು ಅಂತಾರೆ, ಸಾಕಪ್ಪ ಇವ್ರ ಭಾಷಣ, ಸಾಕಪ್ಪ ಇವ್ರದ್ದು ಅಂತಾರೆ. ಆದರೂ ಸಹಿತ ನಮ್ಮಲ್ಲಿ ಊರಿಗೆ ಬರಬೇಕು, ಭಾಷಣ ಮಾಡಬೇಕು, ತಮ್ಮ ಕವನಗಳನ್ನು ಹಾಡಬೇಕು ಅನ್ನುವಂಥವ್ರ ಸಂಖ್ಯಾನ ಜಾಸ್ತಿ ಇರ್ತದೆ ಅಂಥೇಳಿ ಇಲ್ಲಿ ವಾಮನ್ ಬೇಂದ್ರೆ ಅವರು ಬರ್ತಾ ಇದ್ದಾರೆ. ಆಮೇಲೆ ಹತ್ತೊಂಬತ್ತು ನೂರ ಎಪ್ಪತ್ತರಿಂದ ಅವ್ರದ್ದು ಒಂದು ದೃಷ್ಟಿಕೋನನ ಬದಲಾಗ್ತದೆ. ಅದು ಅವರಲ್ಲಿತ್ತು, ಈಗ ಅದು ಹೊಸ ರೂಪವನ್ನು ತಾಳ್ತಿಷ್ಟ ಅಲ್ಲ, ಹೊಸ ಆಳವನ್ನು ವಿಸ್ತಾರವನ್ನು ಕಂಡುಕೊಂಡಿತು. ಅದೇನು ಅಂದರೆ ಸಾಂಖ್ಯ ವಿಚಾರ ಸರಣಿ. ಸಾಂಖ್ಯ ವಿಚಾರ ಸರಣಿ ಅಂದರೆ ಸಂಖ್ಯಶಾಸ್ತ್ರದ ಅಪೂರ್ವವಾದ ಅಧ್ಯಯನ ಅವರಲ್ಲಿ ಹೋಗ್ಬಿಡ್ತದೆ. ಅದು ಅದಕ್ಕೆ ಬರೀತಾರೆ ಅವರು, ಅದನ್ನೇ ಮಾಡ್ಕೋತ ಮಾಡ್ಕೋತ ಇದ್ದು ಬಿಟ್ಟಿರ್ತಾರೆ. ಎಚ್ಚರಿದ್ದಾಗ ಮಾತುಗಾರರು, ನಿದ್ದೆ ಹೋದಾಗ ಸ್ವಪ್ನದೃಷ್ಟಾರರು, ಸ್ವಪ್ನದಲ್ಲಿ ಸುಷುಪ್ತಿ ಮತ್ತು ತುರಿಯಾ ಅವಸ್ಥೆಗೆ ಹೋಗಿ ಬಂದು ಎಚ್ಚರಾದೊಡನೆ ಸುಷುಪ್ತಿ ಮತ್ತು ತುರಿಯಾ ದರ್ಶನದ ಮಾತು ಆಡಲು ಪ್ರಾರಂಭಿಸುತ್ತಾರೆ. ಅಷ್ಟು ವಯಸ್ಸಾಗೇ ಬಿಟ್ಟಿದೆ, ಎಪ್ಪತ್ತೈದರ ಸನಿಹ. ಆದುದರಿಂದ ಎಷ್ಟೋ ಜನರಿಗೆ ಬೇಂದ್ರೆಯವರ ಮಾತಿನ ಮೇಲೆ ಸಂಶಯ ಬರಲಿಕ್ಕೆ ಪ್ರಾರಂಭ ಆಗಿಬಿಡ್ತದೆ. ಇಷ್ಟಾಗಿಯೂ ಆ ಸಂಖ್ಯಾಶಾಸ್ತ್ರದ ವಿಚಿತ್ರವಾದ ವಿಸ್ಮಯಕಾರಿಯಾದ ವಿಭಿನ್ನವಾದ ನಿಯಮಗಳನ್ನು, ರೂಲ್ಗಳನ್ನು ಅವರು ಎಕ್ಸ್ಪ್ಲೇನ್ ಮಾಡಲಿಕ್ಕೆ ಅವ್ರು ಅವರು ಗೆಳೆಯರ ಬಳಗ ಭಾಳ ದೊಡ್ಡದು. ಅವ್ರ ಕಾಕ ಶಾನ್ಭಾಗ್, ಡಾಕ್ಟರ್ ಶಾನ್ಭಾಗ್ ಸೊಲ್ಲಾಪುರದಾಗ ಅವ್ರನ್ನ ಬದುಕಿಸೋರು, ಮಾಸ್ತಿ, ಗೋಕಾಕ್, ಮುಗುಳಿ, ನಮ್ಮ ಗುರುಗಳ ಅಂತ ನರೇಗಲ್ ಮಾಸ್ತರು, ದತ್ತಮುದೇಸಾರು, ವಸಂತರಾವ್ ಕುಲಕರ್ಣಿ, ಅಕ್ಕಿ ಬಸಣ್ಣ, K Krishnamurthy, Madhura Channa, Shankar Mokashi Punekar, K Raghavendra, K S Sharma, Keerthinath Kurtkoti, Shrisha Ballala, Bannanje Govindachar, Sadananda Nayak, N K Kulkarni, ಇನ್ನೂ ಅನೇಕ ಅನೇಕ ಜನರು. ಇವರೆಲ್ಲರ ಜೋಡಿ ಸಿಟ್ಟು ಮಾಡ್ಯಾರ, ಸ್ನೇಹ ಮಾಡ್ಯಾರ. ಮತ್ತು ಯಾಕಂದರೆ ಅವ್ರು ಯಾರೂ ತಪ್ಪು ತಿಳ್ಕೊಂಡಿಲ್ಲ. ಯಾಕಂದ್ರೆ ಬೇಂದ್ರೆ ಅವ್ರ ಬಗ್ಗೆ ಎಲ್ಲರಿಗೂ ಸಾಕಷ್ಟು ಗೊತ್ತು, ಅವರ ಸಿಟ್ಟು ಗೊತ್ತು, ಅವರ ಪ್ರೀತಿ ಗೊತ್ತು, ಅವರ ಒಂದು ಸ್ನೇಹ ಗೊತ್ತು ಅಂತ ಹೇಳುತ್ತಾ ಇಂದಿನ ನಿವೇದನೆಯನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.